ಈ ಏರೋಸ್ಪೇಸ್ ಪಾರ್ಕು ಮತ್ತು ಡಿಫೆನ್ಸ್ ಪಾರ್ಕು ಇದು ಬೆಳಗಾಂದಿಂದ ಹುಬ್ಬಳ್ಳಿ ಧಾರವಾಡದ ನಡುವೆ ಏನು ಜಾಗ ಐತಿ, ಈ ಜಾಗದ ಈ ಭಾಗದಲ್ಲಿ ಈ ಏರೋಸ್ಪೇಸ್ ಪಾರ್ಕು ಮತ್ತು ಡಿಫೆನ್ಸ್ ಪಾರ್ಕ್ ಮಾಡ್ರಿ. ಮತ್ತು ಮೂರ್ ಮೂರು ಜಾಗದಲ್ಲಿ ನೀವು ಡಿಫೆನ್ಸ್ ಪಾರ್ಕ್ ಮಾಡ್ತೇವೆ ಅಂತ ಸೆಂಟ್ರಲ್ ಗೌರ್ಮೆಂಟಿಗೆ ಹೋದ್ರೆ ಅವ್ರು ಎಲ್ಲೂ ಕೊಡೋದಿಲ್ಲ. ಅವ್ರು ಒಂದ ಕಡೆ ಎಲ್ಲರೂ ನಾವು ಪ್ರಪೋಸಲ್ ಕೇಳಿದ್ರೆ ಕೊಡ್ತಾರೆ. ಹಾಗಾಗಿ ಸೆಮಿ ಕಂಡಕ್ಟರ್ ಪಾರ್ಕ್ ಕೂಡ ನೀವು ಕೋಲಾರದಲ್ಲಿ ಒಯ್ದಿರಿ. ಅಟ್ಲೀಸ್ಟ್ ಇಲ್ಲರ ಏರೋಸ್ಪೇಸ್ ಪಾರ್ಕರೇ ಇಲ್ಲೇ ಡಿಫೆನ್ಸ್ ಪಾರ್ಕರೇ ನಮಗೆ ಈ ಭಾಗದಲ್ಲಿ ಕೊಟ್ರೆ ಉತ್ತರ ಕರ್ನಾಟಕಕ್ಕೆ ನೀವು ದೊಡ್ಡ ಕೊಡುಗೆ ಕೊಟ್ಟಂಗೆ ಆಕೈತಿ. ಹಾಗಾಗಿ ನಾನು ಧನವತ್ತ ಸರ್ಕಾರದಲ್ಲಿ ವಿನಂತಿ ಮಾಡ್ಕೊಳ್ಳೋದಂತಂದ್ರೆ ಇದಕ್ಕೆ ನೀವು ಪೂರಕ ಹೆಜ್ಜೆ ಅಂತ ತೆಗೆದುಕೊಳ್ರಿ.
ಇನ್ನು ಬೆಳಗಾಂನಲ್ಲಿ ಏನಾಗಿದೆ, ಸನ್ಮಾನ್ಯ ನಮಗೆ ಈಗ ಇಂಡಸ್ಟ್ರಿಯಲ್ ಕಾರಿಡಾರ್ ಇಲ್ಲ, ಇಂಡಸ್ಟ್ರಿಯಲ್ ಲ್ಯಾಂಡ್ ಅವೈಲೇಬಲ್ ಇಲ್ಲ. ನನ್ನ ಮೊನ್ನೆ ಪುಣೆಗೆ ಹೋಗಿ ಒಂದು ರೋಡ್ ಶೋ ಮಾಡಿದಾಗ ಮತ್ತು ಎಲ್ಲರನ್ನೂ ಭೇಟಿ ಆದಾಗ ಈಗ ಅಲ್ಲಿ ಒಂದು ದೊಡ್ಡ ಇಂಡಸ್ಟ್ರೀಸ್ ಅವರು ಕೂಡ ನಮಗೆ ಬೆಳಗಾಂನಾಗ ಜಾಗ ಕೊಡಿ, ನಾವೊಂದು ಇಂಡಸ್ಟ್ರಿಯನ್ನು ಮಾಡ್ತೀವಿ ಅಂತ ನಮಗೆ ಜಾಗ ಇಲ್ಲ ಇಲ್ಲಿ. ಹೀಗಾಗಿ ನಾನು ಬಹಳ ಗಂಭೀರವಾಗಿ ಪರಿಗಣಿಸಿದ್ದೀನಿ. ಸೊ ಅದನ್ನ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಜೊತೆ ಚರ್ಚೆ ಮಾಡಿದ್ದೀವಿ. ನಮ್ಮ ಸ್ಪೆಷಲ್ DC ಅವರು ಬಂದು ಒಂದು ಲ್ಯಾಂಡ್ ಅನ್ನು ಐಡೆಂಟಿಫೈ ಮಾಡಿದ್ದಾರೆ. ಅಲ್ಲಿ ಇವತ್ತೊಂದು ದಿವಸ ನಾವು ಬೆಳಗಾಂನಲ್ಲಿ ಕೂಡ ಒಂದು ಇಂಡಸ್ಟ್ರಿಯಲ್ ಪಾರ್ಕ್ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳ ಒಂದು ನೇತೃತ್ವದಲ್ಲಿ ಈಗ ಉತ್ತರ ಕರ್ನಾಟಕಕ್ಕೆ ಇಂಡಸ್ಟ್ರಿಯಲ್ ಪಾರ್ಕ್ ಬೆಳಗಾಂನಾಗ ಎಲ್ಲ ಇಲ್ಲಿಯವರೆಲ್ಲ ಮಹಾರಾಷ್ಟ್ರಕ್ಕೆ ಹೋಗ್ತಾ ಇದ್ದಾರೆ. ಕಣಗಲ್ ಇವತ್ತು ದಿವಸ ಇದೆ, ಬಾರ್ಡರ್ನಲ್ಲಿ ಇದೆ, ಬಟ್ ಲೋಕಲಿ ಇಲ್ಲಿ ಬೆಳಗಾಂ ಹತ್ರ ಕೇಳುವಂತದಕ್ಕೆ ಲ್ಯಾಂಡ್ ಇರಲ್ಲ. ಅದಕ್ಕೆ ಇಲ್ಲಿ ಒಂದು ಇಂಡಸ್ಟ್ರಿಯಲ್ ಪಾರ್ಕ್ ನ ಕೂಡ ನಾವು ಈಗ ಈ ವಾರದಲ್ಲಿ ಎಲ್ಲಾನು ಕೂಡ ಇದು ಮಾಡಿದೀವಿ. ಬಹುಶಃ ಅದು ಮಟೀರಿಯಲೈಸ್ ಆಗ್ತದೆ, ಅದು ಮಾಡ್ತೀವಿ.
ಈ ಏರೋಸ್ಪೇಸ್ ಪಾರ್ಕು ಮತ್ತು ಡಿಫೆನ್ಸ್ ಪಾರ್ಕು ಇದು ಬೆಳಗಾಂದಿಂದ ಹುಬ್ಬಳ್ಳಿ ಧಾರವಾಡದ ನಡುವೆ ಏನು ಜಾಗ ಐತಿ, ಈ ಜಾಗದ ಈ ಭಾಗದಲ್ಲಿ ಈ ಏರೋಸ್ಪೇಸ್ ಪಾರ್ಕು ಮತ್ತು ಡಿಫೆನ್ಸ್ ಪಾರ್ಕ್ ಮಾಡ್ರಿ. ಮತ್ತು ಮೂರ್ ಮೂರು ಜಾಗದಲ್ಲಿ ನೀವು ಡಿಫೆನ್ಸ್ ಪಾರ್ಕ್ ಮಾಡ್ತೇವೆ ಅಂತ ಸೆಂಟ್ರಲ್ ಗೌರ್ಮೆಂಟಿಗೆ ಹೋದ್ರೆ ಅವ್ರು ಎಲ್ಲೂ ಕೊಡೋದಿಲ್ಲ. ಅವ್ರು ಒಂದ ಕಡೆ ಎಲ್ಲರೂ ನಾವು ಪ್ರಪೋಸಲ್ ಕೇಳಿದ್ರೆ ಕೊಡ್ತಾರೆ. ಹಾಗಾಗಿ ಸೆಮಿ ಕಂಡಕ್ಟರ್ ಪಾರ್ಕ್ ಕೂಡ ನೀವು ಕೋಲಾರದಲ್ಲಿ ಒಯ್ದಿರಿ. ಅಟ್ಲೀಸ್ಟ್ ಇಲ್ಲರ ಏರೋಸ್ಪೇಸ್ ಪಾರ್ಕರೇ ಇಲ್ಲೇ ಡಿಫೆನ್ಸ್ ಪಾರ್ಕರೇ ನಮಗೆ ಈ ಭಾಗದಲ್ಲಿ ಕೊಟ್ರೆ ಉತ್ತರ ಕರ್ನಾಟಕಕ್ಕೆ ನೀವು ದೊಡ್ಡ ಕೊಡುಗೆ ಕೊಟ್ಟಂಗೆ ಆಕೈತಿ. ಹಾಗಾಗಿ ನಾನು ಧನವತ್ತ ಸರ್ಕಾರದಲ್ಲಿ ವಿನಂತಿ ಮಾಡ್ಕೊಳ್ಳೋದಂತಂದ್ರೆ ಇದಕ್ಕೆ ನೀವು ಪೂರಕ ಹೆಜ್ಜೆ ಅಂತ ತೆಗೆದುಕೊಳ್ರಿ.
ಇನ್ನು ಬೆಳಗಾಂನಲ್ಲಿ ಏನಾಗಿದೆ, ಸನ್ಮಾನ್ಯ ನಮಗೆ ಈಗ ಇಂಡಸ್ಟ್ರಿಯಲ್ ಕಾರಿಡಾರ್ ಇಲ್ಲ, ಇಂಡಸ್ಟ್ರಿಯಲ್ ಲ್ಯಾಂಡ್ ಅವೈಲೇಬಲ್ ಇಲ್ಲ. ನನ್ನ ಮೊನ್ನೆ ಪುಣೆಗೆ ಹೋಗಿ ಒಂದು ರೋಡ್ ಶೋ ಮಾಡಿದಾಗ ಮತ್ತು ಎಲ್ಲರನ್ನೂ ಭೇಟಿ ಆದಾಗ ಈಗ ಅಲ್ಲಿ ಒಂದು ದೊಡ್ಡ ಇಂಡಸ್ಟ್ರೀಸ್ ಅವರು ಕೂಡ ನಮಗೆ ಬೆಳಗಾಂನಾಗ ಜಾಗ ಕೊಡಿ, ನಾವೊಂದು ಇಂಡಸ್ಟ್ರಿಯನ್ನು ಮಾಡ್ತೀವಿ ಅಂತ ನಮಗೆ ಜಾಗ ಇಲ್ಲ ಇಲ್ಲಿ. ಹೀಗಾಗಿ ನಾನು ಬಹಳ ಗಂಭೀರವಾಗಿ ಪರಿಗಣಿಸಿದ್ದೀನಿ. ಸೊ ಅದನ್ನ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಜೊತೆ ಚರ್ಚೆ ಮಾಡಿದ್ದೀವಿ. ನಮ್ಮ ಸ್ಪೆಷಲ್ DC ಅವರು ಬಂದು ಒಂದು ಲ್ಯಾಂಡ್ ಅನ್ನು ಐಡೆಂಟಿಫೈ ಮಾಡಿದ್ದಾರೆ. ಅಲ್ಲಿ ಇವತ್ತೊಂದು ದಿವಸ ನಾವು ಬೆಳಗಾಂನಲ್ಲಿ ಕೂಡ ಒಂದು ಇಂಡಸ್ಟ್ರಿಯಲ್ ಪಾರ್ಕ್ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳ ಒಂದು ನೇತೃತ್ವದಲ್ಲಿ ಈಗ ಉತ್ತರ ಕರ್ನಾಟಕಕ್ಕೆ ಇಂಡಸ್ಟ್ರಿಯಲ್ ಪಾರ್ಕ್ ಬೆಳಗಾಂನಾಗ ಎಲ್ಲ ಇಲ್ಲಿಯವರೆಲ್ಲ ಮಹಾರಾಷ್ಟ್ರಕ್ಕೆ ಹೋಗ್ತಾ ಇದ್ದಾರೆ. ಕಣಗಲ್ ಇವತ್ತು ದಿವಸ ಇದೆ, ಬಾರ್ಡರ್ನಲ್ಲಿ ಇದೆ, ಬಟ್ ಲೋಕಲಿ ಇಲ್ಲಿ ಬೆಳಗಾಂ ಹತ್ರ ಕೇಳುವಂತದಕ್ಕೆ ಲ್ಯಾಂಡ್ ಇರಲ್ಲ. ಅದಕ್ಕೆ ಇಲ್ಲಿ ಒಂದು ಇಂಡಸ್ಟ್ರಿಯಲ್ ಪಾರ್ಕ್ ನ ಕೂಡ ನಾವು ಈಗ ಈ ವಾರದಲ್ಲಿ ಎಲ್ಲಾನು ಕೂಡ ಇದು ಮಾಡಿದೀವಿ. ಬಹುಶಃ ಅದು ಮಟೀರಿಯಲೈಸ್ ಆಗ್ತದೆ, ಅದು ಮಾಡ್ತೀವಿ.